ನಿನ್ಗೆ ಏನೇ ಬರ್ಲಿ, ನಿನ್ಗೆ ಏನೇ ಒಂದು ಪ್ರಾಬ್ಲಮ್ ಆಗಲಿ, ನಾವಿರ್ತೀವಿ ನಿನ್ ಜೊತೆ.
ಶಾಂತಿ, ಅವಳ ಮೇಲಂತೂ ಕಂಪ್ಲೇಂಟ್ ಕೊಟ್ಟೇ ಕೊಡ್ತೀನಿ. ಇನ್ನು ನಿನ್ನ ಗಂಡನೂ ಬಿಡೋದಿಲ್ಲ, ಇನ್ನು ಅವಳ ಮಗಳು ಅವಳನ್ನು ಬಿಡೋದಿಲ್ಲ. ಮೂರು ಜನನು ಕೂರ್ಬೇಕು ಜೈಲಲ್ಲಿ, ಹಂಗೆ ಮಾಡ್ತೀವಿ. ಸುಮ್ಮನೆ ಇರು. ಹಳದ ಮನೆಯವರು ಟಿವಿ ಕರೆಂಟ್ ಯಾಕೆ ಕಟ್ ಮಾಡಿದ್ರು? ಇವ್ರು ಬೇವರ್ಸಿ ಬಾಯಿಗೆ ಮಣ್ಣಾಕ ಏನಾದ್ರೂ ಒಂದು ನೋಡೋದಿಗೆ ಕರೆಂಟ್ ಕಟ್ ಮಾಡ. ಪ್ರೀತಿ ಒಪ್ಕೊಂಡ್ಲಾ? ಹುಡುಗ ಇಷ್ಟ ಆದ್ರ ಮನೆಗೆಲ್ಲರಿಗೂ? ಏ ಎಲ್ಲ ಸುಳ್ಳು, ಏ ಸುಳ್ಳೇ ಸುಳ್ಳು, ಈ ಭೂಮಿ ಮೇಲೆ ಎಲ್ಲ ಸುಳ್ಳು.
ಏ ನಿನ್ನ ನಿಜವೇ ಒಂದು ಸುಳ್ಳು, ನೀ ಬಯಸೋದೆಲ್ಲ ಸುಳ್ಳು ಸುಳ್ಳು.
ಒಂದು ಸ್ವಲ್ಪ ದಿನ ನೀನು ನಿಮ್ಮ ತಾಯಿ ಮನೆಗೆ ಹೋಗ್ಬಿಟ್ ಬಾ. ತಾಯಿ ಮನೆಗ? ಏನು ಭಾಗ್ಯ ಮಾತಾಡ್ತಿದ್ಯಾ? ಒಂದು ಫೋನಲ್ಲಿ ಮಾತಾಡೋಕ್ಕೆ ಎತ್ತ ತಾಯಿ ಜೊತೆ ಬಿಡಲ್ಲ ಇವರು. ಒಂದು ಫೋನ್ ಇದ್ದಿದ್ನು ಕಿತ್ಕೊಂಡಿದ್ದಾರೆ. ಅಂಥದ್ರಲ್ಲಿ ಇವ್ರು ನನ್ನ ಊರಿಗೆ ಕಳಿಸ್ತಾರ ಭಾಗ್ಯ? ಒಂದಿನ ಅದೇ ಥರ ನಾನು ಹೇಳಿದೆ, ಊರಿಗೆ ಹೋಗಿ ಬರ್ತೀನಿ, ಒಂದೆರಡು ದಿವಸ ಹುಷಾರಿಲ್ಲ, ನನ್ನ ಕೈಲಿ ಸುಸ್ತಾಗ್ತಿದೆ, ನನ್ನ ಕೈಲಿ ಮಾಡೋಕ್ಕಾಗ್ತಿಲ್ಲ ಅತ್ತೆಯವರೇ, ಊರಿಗೆ ಹೋಗ್ಬಿಟ್ಟು ಅಮ್ಮನವ್ರನ್ನ ನೋಡ್ಕೊಂಡು ಬರ್ತೀನಿ, ಯಾಕೋ ನೋಡೋಂಗೂ ಆಗ್ತಾ ಇದೆ ಅಂತ ಹೇಳಿದ್ಕೆ ಏನಂದ್ರು ಗೊತ್ತಾ ನಿಂಗೆ? ಹ್ಞೂ ಹೋಗು ಹೋಗು, ಊರಿಗೆ ಹೋಗಿ ಹೋಗ್ತೀಯಲ್ವಾ, ಬರತಿಗೆ ಇಷ್ಟು ಚಿನ್ನ ಇಷ್ಟು ದುಡ್ಡು ಎಲ್ಲ ತೊಗೊಬಂದಿಲ್ಲ ಅಂದರೆ ಆಮೇಲೆ ನೀನು ಮಾಡ್ತೀನಿ, ಇವಾಗ ಊರಿಗೆ ಹೋಗಿದ್ರೆ ನೀನು ಚಿನ್ನ ಒಡವೆ ತರಬೇಕು ಅಂದರೆ ಮಾತ್ರ ಹೋಗು, ಇಲ್ಲಾಂದರೆ ಇಲ್ಲೇ ಇರು ಅಂತಾರೆ. ಭಾಗ್ಯ, ನಾನು ಏನು ಸಾಯ್ಲಿ, ಊರಿಗೆ ಬಿಡ್ತಾರೆ ಇವ್ರಿನ್ನು. ಆ ವರದಕ್ಷಿಣೆ ಕೊಟ್ಟಿಲ್ಲ ಅಂತ ಯಾವಾಗಲೂ ಕುಂಕುಮ ಮಾತಾಡ್ತಾ ಇರ್ತಾರೆ. ಒಂದೇನೇ ತಿಂಡಿ ಮಾಡಿದ್ರು ಇದರಲ್ಲಿ ಅದೇ ಹಾಕಿದ್ಯಾ, ಇದರಲ್ಲಿ ಇದು ಹಾಕಿದ್ಯಾ, ಸಾಯ್ಸಕ್ಕೆ ಅದು ಹಾಕಿದ್ಯಾ, ಈ ಥರ ಅವ್ರು ಮಾಡ್ತಾರೆ ಗೊತ್ತು, ನಾನು ಯಾಕೆ ಮಾಡಲಿ ಅವ್ರಿಗೆ? ವರದಕ್ಷಿಣೆ ಮಾತಾ ಎತ್ತಿ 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 ಕುಂಕುಮ ಮಾತಾಡಿ ನನ್ನ ಹಿಂಗೇನೆ ಚಿತ್ರ ಹಿಂಸೆ ಕೊಡ್ತಾರೆ. ದಿನಾ ಪೂರ್ತಿ ಕಣ್ಣೀರು ಹಾಕದೆ, ನಿದ್ದೆ ಮಾಡೋಕ್ಕೂ ಟೈಮ್ ಇಲ್ಲ. ನಿದ್ದೆ ಮಾಡಿದ್ರೆ ಎಲ್ಲಿ ನಿದ್ದೆ ಮಾಡೋಕ್ಕೆ ಮನಸ್ಸಿರುತ್ತೆ, ನಿದ್ದೆ ಮಾಡೋಕ್ಕೆ ಆಗೋದಿಲ್ಲ. ಆ ಯೋಚನೆಗಳು ಆ ಇದು ನನಗೆ ನಿದ್ದೆ ಮಾಡೋಕ್ಕೆ ಬಿಡ್ತಾ ಇಲ್ಲ. ಇನ್ನು ನನ್ನ ಮಗ ನನ್ನ ಓಲೆನೋ ಉಂಗ್ರನೋ ಅದು ಯಾವುದೋ ಹುಡುಗಿಗೆ ಕೊಟ್ಬಿಟ್ಟ, ನಂದು ಇಸ್ಕೊಂಡೋಗಿ ಆಮೇಲೆ ಓಲೆ ಅದ್ರ ಬಗ್ಗೆ ನನ್ನ ಮುಂದೆನೇ ಮಾತಾಡ್ತಾನೆ, ಹೆಂಗಿದೆ ಹೊಸ ತಂದೆ, ಅದು ಚೆನ್ನಾಗಿದೆಯಾ, ನಿಂಗೆ ತುಂಬ ಚೆನ್ನಾಗಿ ಕಾಣುತ್ತೆ, ಹಿಂಗೆ ಹೊಟ್ಟೆ ಉರಿಸ್ತಾ ಇದ್ದಾರೆ.
ಅವಳು ಯಾರು ಏನು ಅಂತ ಆದ್ರೆ ಏನಾದರೂ ಗೊತ್ತಾ?
ಇಲ್ಲ, ಅವಳು ಏನು ಯಾವ ಊರಲ್ಲಿದ್ದಾಳೆ ಅಂತಲೂ ನನಗೆ ಗೊತ್ತಿಲ್ಲ. ಆದರೆ ಫೋನ್ ಯಾವಾಗಲೂ ಮಾಡ್ತಾನೆ ಇರ್ತಾಳೆ, ಮಾತಾಡ್ತಾನೆ ಇರ್ತಾರೆ. ಇನ್ನು ಮತ್ತೆ ಜೊತೆನೂ ಮಾತಾಡ್ತಾ ಇರ್ತಾಳೆ.
ಹೌದಾ? ನಿನಗೆ ಆದರೆ ಆ ನಂಬರ್ ಏನಾದರೂ ತೆಗಿಯೋಕ್ಕಾಗುತ್ತಾ? ನಿಮ್ಮ ಮನೆಯವ್ರ ಫೋನಿಂದ ಮೆಲ್ಲೆ ಅವ್ರು ಇಲ್ಲದಾಗ ನಂಬರ್ ತೆಗಿಯೋಕ್ಕಾಗುತ್ತಾ?
ನಂಬರ ತೆಗಿಬೋದು, ಆದರೆ ನನಗೆ ಭಯ ಆಗುತ್ತೆ. ಮತ್ತೆ ಎಲ್ಲಿ ನೋಡ್ಬಿಟ್ಟು ನನಗೆ ಹಿಂಸೆ ಕೊಡ್ತಾರೋ ಅಂತ ಬರ ಇಕ್ತಾರೆ ಭಾಗ್ಯ. ಕೈಗೆ ಕೈ ನೋಡಿ ನಂದು.
ಅಮ್ಮ ದೇವ್ರೆ, ಹೆಂಗಾಗಿದೆ ಥೂ, ಮನುಷ್ಯರವರು ದೆವ್ವಗಳು, ರಾಕ್ಷಸರು, ಪಿಶಾಚಿಗಳು, ಥೂ ಹಿಂಗೆ ಹಿಂಸೆ ಕೊಡ್ತಾ ಇದಾರಲ್ಲ ನಿನಗೆ. ನೀನು ಬುದ್ಧಿನೇ ಇಲ್ಲ ತಲೆಯಲ್ಲಿ, ಇದೆಲ್ಲ ಮಾಡಿಸ್ಕೊತಿದ್ಯಲ್ಲ ತೂ, ನಿನ್ಗೆ ಏನ್ ಬಂದಿದೆ ರೋಗ? ಸರಿ, ಏನಕ್ಕೆ ಮಾಡಿದ್ರು ಇದು?
ಇಷ್ಟೊಂದು ಅನ್ನ ಮಾಡಿದ್ಯಲ್ಲ, ಯಾರು ತಿಂತಾರೆ, ಏನು ಇಷ್ಟೊಂದು ಮಾಡಿದ್ಯಾ, ಸೂರ್ಯ ಮಾಡಿದ್ಯಾ ಅಂತ ಹೇಳ್ಬಿಟ್ಟು ಬರ ಇಕ್ಕಿದ್ರು. ನಾನು ಇನ್ನೂ ಊಟನೇ ಮಾಡಿದ್ದಿಲ್ಲ. ಆ ಅನ್ನ ತೊಗೊಂಡೋಗಿ ನಾಯಿಗೆ ಹಾಕ್ಬಿಟ್ರು. ಅವಾಗ ಇದು ನಾನು ತಿಂದಿಲ್ಲ ಅತ್ತೆಯವರೇ ಅಂತ ಹೇಳಿದಕ್ಕೆ ನನಗೆ ಬಾಯಿ ತೋರಿಸ್ತೀಯಾ ಅಂತ ಹೇಳ್ಬಿಟ್ಟು ಬರ ಇಕ್ಬಿಟ್ರು.
ಬೇವರ್ಸಿ ಮುಂಡೆ ಜಯಮ್ಮ, ಇವಳಿಗೆ ಯಾವಾಗ ಸಾವು ಬರ್ತದೋ ಗೊತ್ತಿಲ್ಲ. ದೇವ್ರ ಹತ್ರ ಬೇಡ್ಕೋತೀನಿ ಬೇಗ ಸಾವು ಬರಲಿ ಅಂತ. ಇಷ್ಟು ಮುದ್ದಾದ ಸೊಸೆಗೆ ಹಿಂಸೆ ಕೊಡ್ತಿದ್ದಾಳಲ್ಲ, ಅವಳಿಗೆ ಯಾವ್ದಾದ್ರು ಒಂದು ದೊಡ್ಡ ಕಾಯಿಲೆ ಬಂದು ಸಾಯ. ಎಲ್ಲ ನೀನ್ ಬಿಟ್ಕೊಟ್ಟೆ ಸಸರ. ನೀನ್ ಬಿಟ್ಕೊಟ್ಟಿಲ್ಲ ಅಂದ್ರೆ ಅವು ಯಾಕೆ ನಿನ್ಗೆ ಈ ತರ ಮಾಡ್ತಿದ್ರು?
ಹೌದು, ನಾನೇ ಬಿಟ್ಕೊಟ್ಟೆ, ನಾನೇ ಸಸರ ಬಿಟ್ಕೊಟ್ಬಿಟ್ಟೆ.
ಈಗ ಏನು ಮಾಡಲಿ?
ಈಗ ಏನು ಮಾಡಬೇಡ, ನಾನು ಹೇಳ್ದಷ್ಟು ಮಾಡು, ಬಾಯಿ ಮುಚ್ಕೊಂಡು.
ಏನದು?
ಫಸ್ಟು ನೀನು ಹಿಂಗಿರೋದನ್ನ ಸ್ವಲ್ಪ ಕಂಟ್ರೋಲ್ ಮಾಡ್ಕೊ. ನೀನು ಗಟ್ಟಿ ನಿರ್ಧಾರ ತಗೋ. ಈಗ ನಿಮ್ಮ ಅತ್ತೆ ನಿನಗೆ ಏನಾದರೂ ಹೊಡಿಯಕ್ಕೆ ಬಂದರೆ ನೀನು ಹೊಡಿ, ತಪ್ಪೇನಿಲ್ಲ. ಯಾಕಂದ್ರೆ ಅವ್ರು ನಿನ್ಗೆ ಹಿಂಸೆ ಕೊಡ್ತಾ ಇದ್ದಾರೆ. ಅದನ್ನ ಸರಿ ಮಾಡ್ಕೋಬೇಕಂದ್ರೆ ನೀನು ಹೊಡಿ, ತಪ್ಪೇನೇ ಆಗೋದಿಲ್ಲ. ನಿನ್ ಗಂಡ ನಿನಗೆ ಏನಾದರೂ ಮಾಡ್ತಾ ಇದ್ರೆ ಯಾವಳ ಅವಳ ಫೋನ್ ಕಿತ್ಕೊ, ಫೋನ್ ಕಿತ್ಕೊಂಡು ಯಾವ ಜೊತೆ ಅವಳ ಜೊತೆ ಮಾತಾಡು. ಅವಳು ಯಾವಳು, ನೀನು ಯಾಕೆ ಮಾಡ್ತಾ ಇದೀಯಾ ಅಂತ ಅದೆಲ್ಲ ಮಾತಾಡಿ ನೀನು ಬೈಬೇಕು ಅವ್ರಿಗೆ. ಅವಾಗ ಎಷ್ಟು ಬೈತಿ ಅಷ್ಟು ಧೈರ್ಯ ಬಂದಿದೆ ಅಂತ ನಿನಗೆ ಅನ್ಸುತ್ತೆ. ಅವಾಗ ನಿನ್ನ ಮುಟ್ಟಕ್ಕೆ ಒಂದು ಅವ್ರಿಗೆ ಬಿಸಿ ಮುಟ್ಟಿಸಿದ್ರೆ ಮತ್ತೆ ನಿನ್ನ ಕಡೆ ಅವರು ತಲೆ ಹಾಕಲ್ಲ. ನೀನು ಹಂಗೆ ಮಾಡು.
ನನ್ನ ಕೈಲಿ ಆಗುತ್ತಾ ಭಾಗ್ಯ ಇದು?
ಆಗುತ್ತೆ ಶಾಂತಿ, ನಿನ್ನ ಕೈಲಿ ಆಗುತ್ತೆ. ನೀನು ಮಾಡಲೇಬೇಕು. ಯಾಕಂದರೆ ನಿನ್ನ ಜೀವನನ ನೀನು ಉಳಿಸ್ಕೊಳ್ಳೇಬೇಕು. ನೀನು ಅವ್ರಿಗೆ ಎದುರಿಸಿದ್ರೆ ಅವ್ರು ಬಾಯಿ ಮುಚ್ಕೊಂಡು ಒಂದು ಮೂಲೆಯಲ್ಲಿ ಸೈಡಿಗೆ ಹೋಗ್ತಾರೆ, ನಿನ್ನ ತಂಟೆಗೆ ಬರಲ್ಲ. ಇನ್ನು ನಿನ್ನ ರೀತಿ ಚೆನ್ನಾಗಿ ನೋಡ್ಕೊಳ್ಳೋ ರೀತಿ ಮಾಡ್ಕೋಬೇಕು ನೀನು. ಮಾಡ್ತೀಯಲ್ವಾ? ಮಾಡ್ತೀಯಲ್ವಾ ಶಾಂತಿ?
ಗೊತ್ತಾಗ್ತಿಲ್ಲ ಭಾಗ್ಯ, ನನಗೆ ಏನು ಹೇಳಲಿ ನಾನು? ಅಷ್ಟು ಧೈರ್ಯ ನನ್ನಲ್ಲಿ ಇಲ್ಲ ಭಾಗ್ಯ, ಅದು ನಿನಗೆ ಯಾಕೆ ಅರ್ಥ ಆಗ್ತಿಲ್ಲ?
ಧೈರ್ಯ ಇದೆ ನಿನಗೆ, ಧೈರ್ಯನ ಮುಚ್ಚಾಕಿಟ್ಟಿದ್ಯಾ. ಧೈರ್ಯನ ನಿನ್ನ ಮನಸ್ಸಿಂದ ತೆಗಿ, ಆ ಧೈರ್ಯ ಬರಬೇಕು ನಿನಗೆ.
ಸರಿ, ನಾನಿನ್ನು ಮಾಡೋಕ್ಕೆ ಟ್ರೈ ಮಾಡ್ತೀನಿ ಧೈರ್ಯವಾಗಿರೋಕ್ಕೆ. ಆದರೂ ನನಗೆ ಹೊಡಿತಾರೆ, ಬೈತಾರೆ, ನನಗೆ ಅಷ್ಟು ಶಕ್ತಿ ಇಲ್ಲ.
ಶಕ್ತಿ ಬೇಕು ಅಂದರೆ ನೀನು ಚೆನ್ನಾಗಿ ಊಟ ಮಾಡಬೇಕಲ್ಲಮ್ಮ. ಊಟ ಮಾಡದೆ ಹೇಗಾಗಿದ್ಯಾ ನೋಡು, ಹಿಂಗಿದ್ದೆ ನೀನು. ಈಗ ನೋಡು, ನಿದ್ದೆ ಇಲ್ಲದೆ ಊಟ ಮಾಡದೆ. ಊಟ ಆದರೂ ಒಂದು ದಿನಕ್ಕೆ ಒಂದ್ಸಲ ಆದರೂ ಮಾಡ್ತೀಯಮ್ಮ ನೀನು? ಹಾಂ, ಮಾಡ್ತೀಯನೇ ಶಾಂತಿ ನೀನು?
ಇಲ್ಲ ಭಾಗ್ಯ, ದಿನದಲ್ಲಿ ಒಂದಿನ ತಿಂತೀನಿ, ಒಂದಿನಕ್ಕೆ ಒಂದೇ ಸಲ ಊಟ ಮಾಡ್ತೀನಿ. ಅಷ್ಟು ಇದು ಮಾಡ್ತಾರೆ ಅವರು. ಊಟ ಒಂದು ಹತ್ತು ಹಿಂಗೆ ತೊಗೊಂಡು ಬಾಯಿಗೆ ಹಾಕೋಣ ಅಂತ ಹೇಳಿದ್ರೆ ಅಷ್ಟೊತ್ತಿಗೆ ಬಂದುಬಿಟ್ಟು ಅನ್ನ ತಿಂತಾ ಇದೆಯಾ, ನಮಗೆಲ್ಲ ಈಗ ಮಾಡೋದೇ ನೀನು ಒಬ್ಬಳೇ ತಿಂತಾ ಇದೆಯಾ, ನಮಗೆ ಊಟ ಸಾಲಿಲ್ಲ ಬೇಕು ಅಂತಲೇ ತಟ್ಟೆಗೆ ಅನ್ನ ಹಾಕಿಸ್ಕೊಂಡು ಎಲ್ಲ ಅನ್ನನೂ ನಾಯಿಗೆ ಹಾಕ್ಬಿಡ್ತಾರೆ ಭಾಗ್ಯ. ಹೀಗೆ ಮಾಡಿದ್ರೆ ಏನು ತಿನ್ನಲಿ ನಾನು ಊಟನ? ಸ್ವಲ್ಪ ನೀರು ಕುಡ್ಕೊಂಡು ಅವ್ರಿಗೆ ಗೊತ್ತಿಲ್ಲದೆ ಕದ್ದು ಮುಚ್ಚೆ ಅವ್ರು ಇಲ್ಲದಾಗ ಒಂದು ಸ್ವಲ್ಪ ಊಟ ಮಾಡ್ಕೋತೀನಿ ಅಷ್ಟೇ.
ಹಾಂ, ಈಗ ಒಂದು ಸ್ವಲ್ಪ ಊಟ ಹಾಕೊಂಡು ಬರ್ತೀನಿ, ಊಟ ಮಾಡು ಪ್ಲೀಸ್ ಶಾಂತಿ. ಊಟ ಮಾಡಲ್ಲ ಅಂತ ಮಾತ್ರ ಹೇಳ್ಬೇಡ ಆಯ್ತಾ? ಹಾಂ, ಊಟ ಮಾಡು ಪ್ಲೀಸ್. ಮುಂದೆ ಇದಕ್ಕೆಲ್ಲ ಒಂದು ನಿರ್ಧಾರ ಮಾಡೋಣ. ಹಾಂ, ಈಗ ಒಂದು ಸ್ವಲ್ಪ ದಿನ ಧೈರ್ಯ ತಗೋ, ಹಿಂಗೆ ಅವ್ರದ್ದು ಮಾತೆಲ್ಲ ಕಂಟ್ರೋಲ್ ಮಾಡು, ಧೈರ್ಯದಿಂದ ಎದುರಿಗೆ ಎದುರು ನಿಂತು ಮಾತಾಡ್ಸು. ಆಮೇಲೆ ಅವ್ರಿಗೆ ಏನು ಮಾಡಬೇಕು ಏನು ಅಂತ ನಾನು ಸ್ವಲ್ಪ ಯೋಚನೆ ಮಾಡಿ ನಮ್ಮ ಅತ್ತೆಯವ್ರ ಜೊತೆಲ್ಲ ಹೇಳ್ಕೊಂಡು ನೋಡ್ತೀನಿ ಏನು ಮಾಡೋದು ಅಂತ. ಅವರು ಸ್ವಲ್ಪ ಐಡಿಯಾಗಳು ಕೊಡ್ತಾರೆ, ಅವಾಗ ನಿನಗೆ ಅದನ್ನೇ ಹೇಳ್ತೀನಿ ನಾನು.
ಸರಿ,
ಇರು, ಹಾಕೊಂಡು ಬರ್ತೀನಿ.
ಸ್ವಲ್ಪ ಹಾಕೋ ಬಾ ಭಾಗ್ಯ, ಮನಸ್ಸಿಗೆ ಸಮಾಧಾನ ಇಲ್ಲಾಂದರೆ ಊಟ ಮಾಡೋಕ್ಕೆ ಆಗೋದಿಲ್ಲ, ವೇಸ್ಟ್ ಆಗುತ್ತೆ. ಸ್ವಲ್ಪ ಹಾಕೊಂಡು ಬಾ.
ವೇಸ್ಟು ಆಗಲ್ಲ, ಏನೂ ಆಗಲ್ಲ. ಊಟ ಮಾಡದೆ ಹೆಂಗಿದೆಯಾ ನೋಡು. ಹಾಂ, ಊಟ ಮಾಡಿದ್ಯೋ ಇಲ್ವೋ ಇವತ್ತು? ಸ್ವಲ್ಪ ಊಟ ಮಾಡಿಕೊಂಡು ಹೋಗು.
ನಾನು ಬಂದು ಇವಳಿಗೆ ಬೇಜಾರು ಮಾಡಿಸಿದ್ನ? ಪಾಪ ಭಾಗ್ಯ, ನನಗೆಂತ ಇವಳೊಬ್ಬಳೇ ಇರೋದು. ಇವಳ ಹತ್ರ ಬಿಟ್ಟರೆ ಯಾರ ಹತ್ರ ನಾನು ವಿಷಯ ಶೇರ್ ಮಾಡಲಿ? ಆದರೂ ಇವಳಿಗೆ ಬಂದು ನಾನು ಬೇಜಾರು ಮಾಡಿಸ್ತಾ ಇದ್ದೀನ.
ಅಯ್ಯೋ, ಶಾಂತಿ ಬಂದಿದ್ದಾಳೆ ಈಗಷ್ಟೇ ಅವಳ ಬಗ್ಗೆ ಮಾತಾಡ್ಕೊಂಡು ಬಂದು. ಅಯ್ಯೋ, ಏನಾಯ್ತೋ ಏನೋ, ಏನ್ ಮಾಡಿದ್ಲು ಮತ್ತೇನೋ ಪಾಪ. ಏನಂತ ಹೇಳೋದು. ಅಮ್ಮ ಶಾಂತಿ, ಯಾವಾಗ ಬಂದೆ?
ನಾನು ಆವಾಗಲೇ ಬಂದೆ, 1 ಅವರ್ ಆಯಿತು.
ಹೌದಾ, ಹುಷಾರಾಗಿದ್ಯಾ?
ಹುಷಾರಾಗಿದ್ದೀನಿ ಆಂಟಿ, ನೀವು ಹೇಗಿದ್ದೀರಾ? ಚೆನ್ನಾಗಿದ್ದೀರಾ?
ಏನಕ್ಕಮ್ಮ ಬರ್ತಾ ಬರ್ತಾ ಇಷ್ಟೊಂದು ಸಣ್ಣ ಆಗ್ಬಿಡ್ತಿದ್ಯಾ? ಏನು ಊಟ ಮಾಡೋದಿಲ್ವಾ? ಮನೇಲಿ ಊಟ ಕೊಡೋದಿಲ್ವಾ ಏನು?
ಏ ಹಂಗೇನಿಲ್ಲ ಆಂಟಿ, ಏನಿಲ್ಲ, ಮನೆ ಗೊತ್ತಲ್ಲ ನಿಮ್ಗೆಲ್ಲರಿಗೂ, ಏನು ಊಟ ಮಾಡೋದು ಏನೋ.
ಅತ್ತೆ ಯಾವಾಗ ಬಂದ್ರಿ?
ಈಗಷ್ಟೇ ಬಂದೆ. ಅದೇ ಶಾಂತಿಗೆ ಮಾತಾಡ್ತಾ ಇದ್ದೆ ಬಂದಂಗೆ.
ತಗೋ ಶಾಂತಿ, ಊಟ ಮಾಡು. ಭಾಗ್ಯ ಇಷ್ಟೊಂದು ಬೇಡ, ಸ್ವಲ್ಪ ತೆಗಿ ಭಾಗ್ಯ.
ಶಾಂತಿ ಬೇಜಾರು ಮಾಡ್ಕೋಬೇಡ, ತಿನ್ನು. ಸ್ವಲ್ಪ ಆದ್ರೂ ಹೊಟ್ಟೆಗೆ ಊಟ ಮಾಡ್ಬೇಕು ತಾನೆ. ಊಟ ಮಾಡಿದ್ಯೋ ಇಲ್ವೋ, ಏನ್ ಮಾಡಿದ್ರು? ಸ್ವಲ್ಪ ಆದ್ರೂ ಊಟ ಮಾಡು, ಏನ್ ಜಾಸ್ತಿ ಹಾಕಿಲ್ಲ ಅವಳು. ಸ್ವಲ್ಪನೇ ಇದೆ, ಊಟ ಮಾಡು.
ಅಲತೆ ಜಯಮ್ಮ ಮನ್ಸಿನ ದೆವ್ವನ ಅಂತ ಗೊತ್ತಿಲ್ಲ ಅಲತೆ. ಥು, ಇಂಥ ಅತ್ತೆನ ಎಲ್ಲೂ ನೋಡಿಲ್ಲಪ್ಪ ನಾನಂತೂ. ಅವಳು
ಭಾಗ್ಯ, ಯಾರೇ ಆಗಿರ್ಲಿ ಏನೇ ಆಗಿರ್ಲಿ, ನಮ್ಮ ಶತ್ರುನೇ ಆಗಿರ್ಲಿ, ಅವ್ರಿಗೊಂದ್ ಸ್ವಲ್ಪ ಮರ್ಯಾದೆ ಕೊಡು. ವಯಸ್ಸಲ್ಲಿ ದೊಡ್ಡವರಿದ್ದಾರೆ ಅವರು.
ಏನ್ ಮರ್ಯಾದೆ ಅವ್ರಿಗೆ? ಹಾ, ಸೊಸೆಗೆ ಚೆನ್ನಾಗಿ ನೋಡ್ಕೊಳಕ್ ಗೊತ್ತಿಲ್ಲ, ಅವ್ರಿಗೆ ಮರ್ಯಾದೆ ಕೊಡ್ಬೇಕಾ? ಹಿಂಗ್ ಮರ್ಯಾದೆ ಕೊಟ್ಟು ಅವಳು ಆಗಿದಾಳೆ ನೋಡಿ, ಆ ಥರ ಆಗ್ಬಿಡ್ಬೇಕಾ?
ಸರಿ, ಏನಂದ್ಲು?
ಆ ಜಯಮ್ಮ ಹಿಂಗ್ ಮಾತಾಡಿದಾಳೆ ನೋಡಿ. ಇವ್ರ ತಾಯಿ ಬಂದಿದ್ರಂತೆ, ಇವಳು ಒಂದ್ ಸ್ವಲ್ಪ ದಿನ ಹೊರಗಡೆ ಆಗಿತ್ತಿಲ್ಲ. ಹೊರಗಡೆ ಆಗಿದ್ ನೋಡಿ ಅವಳೇನೋ ಪ್ರೆಗ್ನೆಂಟ್ ಆಗಿದ್ದಾಳೆ ಅಂತ ಅನ್ಕೊಂಡಿದ್ದಾಳೆ. ಇವಳೇನು ಪ್ರೆಗ್ನೆಂಟ್ ಆಗಿಲ್ಲ. ಆ ಜಯಮ್ಮ ಏನ್ ಮಾಡಿದಾಳೆ, ಪ್ರೆಗ್ನೆಂಟ್ ಆಗಿದ್ದಾಳೆ ಅನ್ಕೊಂಡಿದ್ದಾಳಲ್ಲ, ಅದಕ್ಕೆ ಇವಳು ಇವ್ರ ಅಮ್ಮ ಬಂದ್ಬಿಟ್ಟು ಟ್ಯಾಬ್ಲೆಟ್ ಕೊಟ್ಟೋದ್ರಂತೆ. ಅವ್ರ ಅಮ್ಮ ಬರೋದೇ ಪಾಪ 6 ತಿಂಗಳ ಮೇಲೆ ಆಯ್ತು. ಅವ್ರ ಅಮ್ಮ ಬಂದ್ಬಿಟ್ಟು ಟ್ಯಾಬ್ಲೆಟ್ ಕೊಟ್ಟೋಗಿದ್ದಾರೆ, ನೀನು ಕುಡ್ದ್ಬಿಟ್ಟಿದ್ಯಾ, ನಿನ್ಗೆ ಯಾಕೆ ಮಗು ಅದು ಇದು, ಅದಕ್ಕೆ ನೀನು ಸ್ಟೈಲ್ ಮಾಡ್ಕೊಂಡು ತಿರ್ಬೇಕಲ್ಲ ಹಂಗೆ ಹಿಂಗೆ ಅಂತ ಹೇಳಿದಾರೆ. ಅವ್ರ ಅಮ್ಮ ಬಂದ್ಬಿಟ್ಟು ಟ್ಯಾಬ್ಲೆಟ್ ಕೊಟ್ಟಿದ್ದಾರಂತೆ. ಏನು ಮಾತಾಡ್ತಾರೆ ಈ ಜಯಮ್ಮ, ಸ್ವಲ್ಪ ಆದ್ರೂ ಮನ್ಸೇ ಇಲ್ವಾ ಅವ್ರಿಗೆ? ಯಾವ ತಾಯಿ ಆ ಥರ ಮಾಡ್ತಾರೆ? ಸ್ವಂತ ಮಕ್ಕಳಿಗೆ ಟ್ಯಾಬ್ಲೆಟ್ ಕೊಟ್ಟು ಕಳಿಸ್ತಾರ? ಅವ್ರಿಗೂ ಮಗು ಆದ್ರೆ ಖುಷಿ ತಾನೆ. ಇದೆಲ್ಲ ತಲೆಯಲ್ಲಿ ಇದ್ರೂ ಬೇಕು ಅಂತ ಈ ಥರ ಮಾತಾಡೋದು ಆ ಜಯಮ್ಮ, ಗೊತ್ತಿದೆ ನನಗೆ.
ಹೌದಾ? ಈ ಪಾಪ ಅವ್ರ ತಾಯಿ ಯಾಕಂಗ್ ಮಾಡ್ತಾರೆ? ಈ ಜಯಮ್ಮನ್ ಬರ್ತಾ ಬರ್ತಾ ಜಾಸ್ತಿನೇ ಆಯ್ತಂದ್ರೆ ಏನಾದ್ರೂ ಒಂದು ಮಾಡ್ಲೇಬೇಕು ಭಾಗ್ಯ. ಏನ್ ಮಾಡೋಣ ಅಂತಾನೆ ಗೊತ್ತಾಗ್ತಾ ಇಲ್ಲ. ಏನೋ ಕಂಪ್ಲೇಂಟ್ ಕೊಡೋಣ ಅಂದ್ರೆ ಕಂಪ್ಲೇಂಟ್ ಕೊಡ್ತೀಯಾ ಶಾಂತಿ?
ಕಂಪ್ಲೇಂಟ್ ಕೊಡೋಕ್ಕೆ ನನ್ನ ಕೈಲಿ ಆಗಲ್ಲ, ಯಾಕಂದರೆ ನನಗೆ ತುಂಬ ಭಯ ಆಗುತ್ತೆ.
ನೀನು ಹಿಂಗೆ ಭಯ ಭಯ ಅಂತ ಕೂತ್ಕೊಂಡಿರೋದಕ್ಕೆ ಹಿಂಗೆ ಮಾಡ್ತಾ ಇರೋದು. ಏನಿಲ್ಲ, ಜಸ್ಟ್ ಸ್ಟೇಷನ್ಗೆ ಹೋಗ್ಬಿಟ್ಟು ನಾನು ಬರ್ತೀನಿ, ನಮ್ಮ ಅತ್ತೆನೂ ಬರ್ತಾರೆ, ಹಿಂಗೆ ಕಾಟ ಕೊಡ್ತಿದ್ದಾರೆ ಗಂಡ ಅತ್ತೆ ಅಂತ ಹೇಳ್ಬಿಟ್ಟು ಕಾಟ ಕೊಡೋದು, ಕಂಪ್ಲೇಂಟ್ ಕೊಡೋದಷ್ಟೇ.
ಸರಿ, ಆದರೆ ನಿಮಗೆ ನನ್ನಿಂದೆಲ್ಲ ನಿಮಗೆ ತೊಂದರೆ ಆಗುತ್ತೆ, ಅದು ನನಗೆ ಬೇಜಾರಾಗುತ್ತೆ.
ನಮಗೆಲ್ಲ ತೊಂದರೆ ಇಲ್ಲ, ನೀನು ಹಂಗೆಲ್ಲ ತಿಳ್ಕೊಬೇಡ, ನಮ್ಗೆ ಏನು ತೊಂದರೆ ಇಲ್ಲ. ನೀನು ನನ್ನ ಮಕ್ಳಿದ್ದಂಗೆ, ನನ್ನ ಮಗ್ಳಿಗೆ ಈ ಥರ ಆಗಿದ್ರೆ ನಾನು ಈ ಥರ ಕಷ್ಟ ಎಲ್ಲ ಸರಿ ಮಾಡ್ತಿದ್ದಿಲ್ವಾ? ಅದೇ ರೀತಿ ನೀನು ನನ್ನ ಮಕ್ಳಿದ್ದಂಗೆ, ನಾನು ನಿನ್ನೆಲ್ಲ ಕಷ್ಟನೂ ಸರಿ ಮಾಡ್ಬೇಕು ಅನ್ಕೊಂಡಿದೀವಿ, ಮಾಡ್ತೀವಿ ಆದಷ್ಟು ಬೇಗ.
ಮತ್ತೆ ಅತ್ತೆ, ಇವನ್ ಗಂಡ ಯಾವಾಗಲೂ ಯಾವುದೋ ಹುಡುಗಿ ಜೊತೆ ಮಾತಾಡ್ತಿರ್ತಾಳಂತೆ, ಇವಳು ಮುಂದೆನೇ ಮಾತಾಡ್ತಿರ್ತಾಳಂತೆ. ಇವಳು ಏನು ಅನ್ನಲ್ಲ ನೋಡಿ. ನಾನು ಆಗಿರ್ಬೇಕಿತ್ತು ಆ ಜಾಗದಲ್ಲಿ ಪೊರಕೆ ತಗೊಂಡು ಹೊಡಿತಾ ಇದೆ. ಇವಳು ನೋಡಿ ಹೆಂಗ್ ಬಿಟ್ಟಿದ್ದಾಳೆ ಅಂತ. ಯಾವ ಹುಡುಗಿ ಅಂತ ನೋಡಿ ಅದನ್ನ ಆದಷ್ಟು ಬೇಗ ಅವಳಿಗೂ ಒಂದು ನಾಲ್ಕು ತದಕ್ಬೇಕು.
ಹೌದಾ? ಯಾವ ಹುಡುಗಿ ಅದು?
ಆ ಹುಡುಗಿ ಯಾರು ಅಂತ ಗೊತ್ತಿಲ್ಲ, ಅದಕ್ಕೆ ಇವಳಿಗೆ ಹೇಳಿದೆ ನಂಬರ್ ಮೆಲ್ಲೆ ಆದರೆ ತಗೊಂಡ್ ಬಾ, ನಾವು ನೋಡಿ ಕಂಡಿಡಿಯೋಣ, ಆಮೇಲೆ ನೋಡಿ ಮಾತಾಡೋಣ ಅಂತ. ಇನ್ನು ನನ್ನ ಮಗನ ಹತ್ರ ಮಾತಾಡೋಕ್ಕಿಂತ ಮುಂಚೆಗೆ ಆ ಹುಡುಗಿನ ಒಂದೆರಡು ಬೈದು ಗಾಚಾರ ಬಿಡಿಸಿರ್ಬೇಕು ಅದಕ್ಕೆ.
ಅದು ಸರಿನೇ. ನೋಡಮ್ಮ ಶಾಂತಿ, ನೀನು ನಿನ್ನ ಗಂಡ ಯಾರ್ದೋ ಹುಡುಗಿ ಜೊತೆ ಮಾತಾಡ್ತಿದ್ದಾನೆ ಅಂತ ಹೇಳಿದ್ರಲ್ಲ, ಆ ಭಾಗ್ಯ ಹೇಳ್ದಂಗೆ ಅವ್ನ ನಂಬರ್ ತಗೊಬಂದು ಕೊಡು. ಆಮೇಲೆ ನಾವು ಯಾರು ಏನು ಅಂತ ನೋಡಿ ಆ ಹುಡುಗಿನ ವಿಚಾರಿಸ್ತೀವಿ. ಎಲ್ಲಿ ಅವಳು, ಯಾಕೆ ಈ ಥರ ಮಾತಾಡ್ತಿದ್ಯಾ, ಅವ್ನಿಗೆ ಮದುವೆ ಆಗಿದೆ, ಅವನ ಜೊತೆ ಇದೆಯಲ್ಲ ನೀನು, ಹಂಗೆ ಹಿಂಗೆ ಅಂತ ಕೇಳಿ ನೋಡ್ತೀವಿ. ಅದಕ್ಕೂ ಬಿಟ್ಟು ಹೋಗಿಲ್ಲ ಅಂದ್ರೆ ಅವಳಿಗೆ ಕಂಪ್ಲೇಂಟ್ ಕೊಡೋಣ, ಅವಳು ಸೇರಿಸಿ.
ಸರಿ, ನಾನು ಇವತ್ತು ನಾಳೆ ನಾಡ್ದ್ರಲ್ಲಿ ನಂಬರ್ ತಗೊಡ್ತೀನಿ ನಿಮಗೆ. ನನಗೆ ಆದರೆ ಅವರು ಫೋನು ನನಗೆ ಮುಟ್ಟಕ್ಕೆ ಬಿಡೋದಿಲ್ಲ, ಆದರೂ ಟ್ರೈ ಮಾಡ್ತೀನಿ.
ಏನಿಲ್ಲ, ನಿನ್ನ ಗಂಡ ವಾಶ್ರೂಮ್ಗೆ ಏನಾದರೂ ಹೋಗಿದಾಗ ತೆಗೆದುಬಿಟ್ಟು ಮೊಬೈಲ್ ತೆಗೆದುಬಿಟ್ಟು ನಂಬರ್ ಬರ್ಕೊಂಡು ಕೊಡು.
ನಂಬರ್ ಅವರು ಲಾಕ್ ಇಟ್ಟಿದ್ದಾರೆ, ಅದೇನು ಅಂತ ನನಗೆ ಗೊತ್ತಿಲ್ಲ. ಆದರೆ ಅದು ಹೆಂಗೆ ತೆಗೆಯೋದು ಅಂತಲೂ ಗೊತ್ತಿಲ್ಲ ನನಗೆ.
ಅಯ್ಯೋ ಹುಚ್ಚುಡುಗಿ, ಹೋಗ್ಲಿ ಬಿಡು, ಲಾಕ್ ಗೊತ್ತಿಲ್ಲ ಅಂದ್ರೂ ಪರವಾಗಿಲ್ಲ. ಈಗ ಅದಕ್ಕೆ ನೇಮ್ ಏನಾದರೂ ಕೂರಿಸಿದನಾ?
ನೇಮ್ ಏನೂ ಇಲ್ಲ, ನಂಬರ್ ಅಷ್ಟೇ ಬರ್ತಾ ಇರ್ತದೆ.
ಓ ಜಾಣ ನೋಡು, ನಂಬರ್ ಎಲ್ಲಿ ಸೇವ್ ಮಾಡಿದ್ರೆ ಆ ಹುಡುಗಿ ಹೆಸರು ಗೊತ್ತಾಗುತ್ತೆ ಅಂತ ಸೇವ್ ಮಾಡಿಲ್ಲ.
ಒಂದು ಐಡಿಯಾ ಮಾಡು ಹಾಗಾದ್ರೆ. ನೀನೇನು ಮಾಡ್ತೀಯ ಅಂದರೆ, ಆ ವಾಶ್ರೂಮ್ಗೆ ಎಲ್ಲಾದರೂ ಹೋದಾಗ ಆ ಫೋನ್ ತಗೊಂಡೋಗಿ ನೀನೇ ಕೊಡು. ಆ ನಂಬರ್ ಸ್ಟಾರ್ಟಿಂಗ್ ಎಷ್ಟಿರುತ್ತೆ, ಒಂದು 4 ಸಂಖ್ಯೆ ನಿನ್ನ ತಲೆಗೆ ಇಟ್ಕೊಳ್ಳೋಕ್ಕಾಗುತ್ತೆ ಅಂದರೆ ಆ 4 ನಂಬರ್ನ ನೀನು ಬರೆದು ಇಟ್ಕೊಬಿಡು. ಆ ನೆಕ್ಸ್ಟ್ ಸರಿ ಮತ್ತೇನು ಕಾಲ್ ಬರುತ್ತೆ, ಮತ್ತೆ ಒಂದು 4 ನಂಬರು, ಮತ್ತೆ ಒಂದು 2 ನಂಬರು, ಹಂಗೆ ನಂಬರ್ ಸಿಕ್ಬಿಡುತ್ತೆ. ಆ ನಂಬರ್ನ ತಂದು ನನಗೆ ಕೊಡು, ನಾನು ಆಮೇಲೆ ವಿಚಾರಿಸ್ತೀನಿ.
ಹ್ಞೂ ಅಮ್ಮ, ಹಂಗೆ ಮಾಡು. ಲಾಕ್ ಗೊತ್ತಿಲ್ಲ ಅಂದ್ರೆ ಆ ಥರನೂ ಮಾಡ್ಬೋದು.
ಹ್ಞೂ, ನಂಬರ್ ತೆಕ್ಕೊಡ್ತೀನಿ. ಆದರೆ ನನ್ನಿಂದ ನಿಮಗೆ ತೊಂದರೆ ಆಗುತ್ತೆ ಅಂತ ಅನಿಸ್ತಾ ಇದೆ, ಅದೇ ಬೇಜಾರು. ಮತ್ತೆ ಮತ್ತೆ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ ಯಾಕೋ ಒಂಥರ ಮನಸ್ಸಿಗೆ ಸರಿ ಇಲ್ಲ. ನನ್ನ ಕಷ್ಟ ನಾನೇ ಅನುಭವಿಸ್ಬೇಕು, ಅದು ಬಿಟ್ಟು ನಿಮ್ಮ ಹತ್ರ ಎಲ್ಲ ಹೇಳ್ತಾ ಇದ್ದೀನಲ್ಲ, ಅದಕ್ಕೆ ಬೇಜಾರಾಗ್ತಿದೆ.
ಅಯ್ಯೋ ಹುಚ್ಚುಡ್ಗಿ, ಎಸ್ಸಲ್ಲಿ ಹೇಳೋದು ನೀನು ನನ್ನ ಮಗಳಿದ್ದಂಗೆ ಅಂತ. ಆ ಥರ ಏನಿಲ್ಲ. ನಿನ್ಗೆ ಏನೇ ಬರಲಿ, ನಿನ್ಗೆ ಏನೇ ಒಂದು ಪ್ರಾಬ್ಲಮ್ ಆಗಲಿ, ನಾವಿರ್ತೀವಿ ನಿನ್ನ ಜೊತೆ. ನೀನೆ ನಿನ್ನ ಬಾಯಾರೆ ನಿನ್ನ ಅಮ್ಮ ಅಂತ ಕರಿ, ನಿನ್ನ ಅವಳನ್ನ ಬೇಕಾದ್ರೆ ನಿನ್ನ ಫ್ರೆಂಡ್ ಆಗಿ ನೋಡು, ಅಕ್ಕ ಆಗಿ ನೋಡು, ಯಾವುದೋ ಒಂದು ಸ್ಥಾನದಲ್ಲಿ ನೋಡು, ನಾವಿಬ್ರು ನಿನಗೆ ಸಹಾಯ ಮಾಡೇ ಮಾಡ್ತೀವಿ. ನಾನಷ್ಟೇ ಅಲ್ಲ, ನನ್ನ ಗೆಳತಿಯವರು ಇದ್ದಾರೆ. ಈಗಷ್ಟೇ ನಿನ್ನ ಬಗ್ಗೆ ಮಾತಾಡ್ತಾ ಇದ್ದೋ, ಅವ್ರಿಗೀಗ ಅಷ್ಟೇ ಹಿಂಸೆ ಕೊಡ್ತಾರೆ. ನಿಂಗೆ ಪಾರು ಗೊತ್ತಲ್ಲ, ಆ ಪಾರು ಅವರು ಗೊತ್ತಲ್ಲ ನಿಂಗೆ?
ಹಾಂ, ಪಾರು ಅಕ್ಕ ಗೊತ್ತಿದೆ.
ಅವಳಂತೂ ನಿನ್ನಂದ್ರೆ ಅಷ್ಟೊಂದು ಇಷ್ಟಪಡ್ತಾಳೆ. ಇನ್ನು ಅವಳು ರೊಚ್ಚಿಗೆದ್ರೆ ಮಾತ್ರ ಇನ್ನು ಜಯಮ್ಮನ ಕತೆ ಮುಗೀತು. ಅವಳು ಕೊಲೆ ಮಾಡೋಕ್ಕೂ ಎಸೋದಿಲ್ಲ ಪಾಪ, ಅಷ್ಟು ಇದು ಮಾಡ್ತಾಳೆ. ಆ ಪಾರುನು ಸರಿ ಮಾಡ್ತಾಳೆ. ಪಾರು, ಗೀತಾ, ಲಕ್ಷ್ಮಿ ಎಲ್ಲರೂ ಬರ್ತಾರೆ. ನೀನು ಏನು ಚಿಂತೆ ಮಾಡಬೇಡ, ನಿಂಗೆಲ್ಲರೂ ಸಪೋರ್ಟ್ ಇದ್ದಾರೆ ನಮ್ಮ ಕಡೆಯಿಂದ.
ಹೌದು ಶಾಂತಿ, ನೀನು ಇನ್ನೇನು ಚಿಂತೆ ಬೇಡ. ನೀನು ಹೇಳಿದ್ಕೆ ಇಷ್ಟು ದಿನ ನಾವು ತಡ್ಕೊಂಡಿದ್ದೀವಿ. ಬೇಡ ಬೇಡ ಬೇಡ, ಇನ್ನು ಮುಂದೆ ಇದೆಲ್ಲ ನೋಡ್ಕೊಂಡು ಇರೋಕ್ಕಾಗಲ್ಲ ಶಾಂತಿ. ಅವಳ ಮೇಲೆ ಅಂತೂ ಕಂಪ್ಲೇಂಟ್ ಕೊಟ್ಟೇ ಕೊಡ್ತೀನಿ. ಇನ್ನು ನಿನ್ನ ಗಂಡನೂ ಬಿಡೋದಿಲ್ಲ, ಇನ್ನು ಅವಳ ಮಗಳು ಅವಳನ್ನೂ ಬಿಡೋದಿಲ್ಲ. 3 ಜನನೂ ಹೋಗಿ ಕೂರ್ಬೇಕು ಜೈಲಲ್ಲಿ, ಹಂಗೆ ಮಾಡ್ತೀವಿ, ಸುಮ್ಮನೆ ಇರು.
ಯಾವ ಜನ್ಮದಲ್ಲಿ ಏನು ಪುಣ್ಯ ಮಾಡಿದ್ನೋ ಗೊತ್ತಿಲ್ಲ, ನಿನ್ನಂಥ ಫ್ರೆಂಡ್ ಪಡೆಯೋಕೆ ನಾನು ಪುಣ್ಯ ಮಾಡಿದ್ದೀನಿ ಭಾಗ್ಯ.
ಹೌದು, ನಾನು ಅಷ್ಟೇ. ಮತ್ತೆ ನಾನು ಹೇಳಿದ್ದ ಮಾಡು, ಮರಿಬೇಡ. ಯಾವಾಗಲೂ ಧೈರ್ಯದಿಂದ ಇರು. ಅವ್ರು ಏನೇ ನಿನಗೆ ಮಾಡಕ್ಕೆ ಬಂದರೂ ನೀನು ಎದುರುತ್ರ ಕೊಡು. ನಿನಗೆ ಸರಿ ಅನ್ಸಿದ್ರೆ ನೀನು ಸುಮ್ಮನೆ ಆಗು. ನಾನು ತಪ್ಪಿದೆ ಅಂತ ಹೇಳಿದ್ರೆ ನೀನೇ ತಪ್ಪು, ನಿಂದು ತಪ್ಪಿದೆ ಅಂತ ಹೇಳಿದ್ರೆ ನೀನು ಸುಮ್ಮನೆ ಆಗು. ನೀನು ತಪ್ಪಿಲ್ಲ ಅಂದ್ರೆ ನೀನು ಯಾಕೆ ಸುಮ್ಮನೆ ಆಗ್ತೀಯಾ? ಅವ್ರು ಏನಾದರೂ ಕೈ ತೆಗೆದು ಹೊಡೆಯಕ್ಕೆ ಬಂದರೆ ನೀನು ಹೊಡಿ, ತಪ್ಪೇನಿಲ್ಲ ಅಲ್ವಾತೆ? ಹಾಂ
ಹೌದಮ್ಮ, ನಿಂದ ತಪ್ಪಿಲ್ಲ ಅಂದ್ರೆ ನೀನು ಹೊಡಿಬೋದು. ಯಾಕಂದ್ರೆ ಅವ್ರು ಹೊಡೆಯಕ್ ಬರ್ತಾ ಇದ್ದಾರೆ ಅಂದ್ರೆ ನೀನು ತಡೀಬೋದು, ಇಲ್ಲಾಂದ್ರೆ ನೀನು ಕೂಡ ಬಾರಿಸ್ಬೋದು. ಯಾಕಂದ್ರೆ ಅವ್ರು ನಿನ್ಗೆ ಹಿಂಸೆ ಕೊಡ್ತಾ ಇದ್ದಾರೆ.
ಹ್ಞೂ ಸರಿ. ಥೂ, ಹಾಳಾದ ಮನೆಯವರು ಟಿವಿ ಕರೆಂಟ್ ಯಾಕೆ ಕಟ್ ಮಾಡಿದ್ರು? ಇವ್ರು ಬೇವರ್ಸಿ ಬಾಯಿಗೆ ಮಣ್ಣಾಕ. ಏನಾದ್ರೂ ಒಂದು ನೋಡೋದಿಗೆ ಕರೆಂಟ್ ಕಟ್ ಮಾಡ್ತಾರೆ ಇಂಥ ಟೈಮಲ್ಲೇ. ಯಾವ್ದಾದ್ರೂ ಸೀನ್ ಲಾಸ್ಟಿಗೆ ಚೆನ್ನಾಗಿರ್ತದಲ್ಲ, ಅವಾಗಲೇ ಕಟ್ ಮಾಡೋದು ಈ ಕರೆಂಟ್ ಅವರು ಬೇವರ್ಸಿಗಳು. ಇದಕ್ಕೊಂದು ಕಿವಿ ಕೇಳಲ್ಲ ಅಂದ್ರೂ ಸ್ಟೋರಿ ಏನು ಅರ್ಥ ಆಯ್ತದಪ್ಪ, ನನಗಂತೂ ಗೊತ್ತಿಲ್ಲ. ಅದ್ಯಾಕೆ ನನ್ನ ಹಂಗೆ ನೋಡ್ತಾ ಇದ್ಯಾ? ಏನಿಲ್ಲ ಜಿ, ಏನಿಲ್ಲಪ್ಪ. ನೋಡು, ಕರೆಂಟ್ ಅವ್ರಿಗೆ ರೋಗ ಬಂದಿದೆ ಅಂತ ಫೋನ್ ಮಾಡಿ ಹೇಳ್ತೀಯಾ ಸ್ವಲ್ಪ ಕರೆಂಟ್ ಹಾಕಕ್ಕೆ? ಈ ಅಜ್ಜಿ ಕಿವಿ ಕೇಳಿಲ್ಲ ಅಂದ್ರೂ ಟಿವಿ ಹುಚ್ಚು ಮಾತ್ರ ಬಿಡೋದಿಲ್ಲಪ್ಪ. ಓ ಮಹಾರಾಣಿ ಯಾವಾಗ ಬಂದ್ಲು?
ಬಂತಪ್ಪ ನನ್ ಬುಡಕ್ಕೀಗ. ನಾನು ಅವಾಗಲೇ ಬಂದೆ.
ಓಹೋ ಸರಿ ಬಿಡು, ಏನೋ ಮಾತಾಡ್ತಿದ್ದೀರ ಅನ್ಸುತ್ತೆ, ಮಾತಾಡ್ಕೊಳ್ಳಿ. ಓ, ಎಲ್ಲಡಿಕೆ ತಿನ್ಬೇಕು, ಮರ್ತೆ ಹೋಗ್ಬಿಟ್ಟೆ ಈ ಸೀನ್ ನೋಡ್ಕೊಂಡು. ಎಲ್ಲಡಿಕೆ ತಿಂದಿಲ್ಲ ಅಂದ್ರೆ ಆಗೋದಿಲ್ಲಪ್ಪ. ಬರ್ತೀನಿ.
ಎಲ್ಲಾರ್ಗೊಂದು ಚಿಂತೆ ಅಂದ್ರೆ ನಮ್ಮ ಅತ್ತೆಗೆ ಎಲ್ಲರಿಗೂ ಚಿಂತೆ.
ನಾನು ಬಂದು ಸುಮಾರು ಹೊತ್ತಾಯಿತು. ಅವ್ರೇನಾದರೂ ನಮ್ಮ ಅತ್ತೆಯವರು ನನ್ನ ಗಂಡ ಏನಾದರೂ ಬಂದಿದ್ದರೆ ಮತ್ತೇನು ಮಾಡೋದು? ಹೋಗ್ತೀನಿ, ಇನ್ನು ಅವ್ರು ಬರೋದು ಟೈಮ್ ಆಯಿತು.
ಸರಿ ಆಯಿತು, ಧೈರ್ಯ ತಗೋ, ಏನು ಭಯ ಪಡ್ಬೇಡ. ನೀನು ಭಯ ಪಟ್ರೇನೆ ಅವ್ರು ನಿನ್ನ ಭಯ ಪಡಿಸೋದು. ನೀನು ಸ್ವಲ್ಪ ತಿರುಗಿ ತಿರುಗಿ ಮಾತಾಡೋದು ಕಲಿ, ಅವಾಗ ಅವ್ರು ಬಾಯಿ ಮುಚ್ತಾರೆ, ಸರಿನಾ? ಈಗ ಏನು ಟೆನ್ಷನ್ ಮಾಡದೆ ಆರಾಮಾಗಿ ಹೋಗು, ಸ್ವಲ್ಪ ಊಟ ಮಾಡು. ಹಾಂ
ಸರಿ ಭಾಗ್ಯ, ಬರ್ತೀನಿ ಆಂಟಿ.
ಹ್ಞೂ ಸರಿ ಅಮ್ಮ, ಅವಳು ಇಲ್ಲದಾಗೆಲ್ಲ ಬರ್ತಾ ಇರು. ಹಾಂ.
ಹಾಂ.
ಹುಷಾರಾಗಿ ಹೋಗು ಶಾಂತಿ. ಹಾಂ ಹಾಂ, ಪಾಪ ಅಲ್ವತ್ತೆ, ಯಾವ ಹೆಣ್ಮಕ್ಳಿಗೂ ಈ ಥರ ಬರಬಾರ್ದಪ್ಪ ಕಷ್ಟ. ಎಷ್ಟು ಅವಳು ನೋಡಿದ್ರೆ ಹೆಂಗಾಗಿದ್ದಾಳೆ ನೋಡಿ, ಊಟನೇ ಕೊಡಲ್ಲ ಅಂತೆ, ಊಟ ಮಾಡೋದಿಗೆ ನಾಯಿಗಳಿಗೆ ಹಾಕ್ಬಿಡೋದಂತೆ. ಇಷ್ಟೊಂದು ಅನ್ನ ಯಾಕೆ ಮಾಡಿದ್ಯಾ ಅಂತ ಹೇಳ್ಬಿಟ್ಟು ತಟ್ಟೆಗೆಲ್ಲ ಅನ್ನ ಬಡಿಸ್ಕೊಂಡು ಅವ್ರ ತಟ್ಟೆಗೆನೆ ಮತ್ತೆ ಅದನ್ನೆಲ್ಲ ಕಲಸಿ ನಾಯಿಗೆ ಹಾಕ್ಬಿಡ್ತಾರಂತೆ.
ಬಿಡು, ಅವ್ರಿಗೆ ಒಳ್ಳೆ ಸೌ ಬರ್ತದ, ಚೆನ್ನಾಗಿರ್ತಾರ ಅವರು.
ಏನು ಮಾಡೋದು, ಆ ಜಾಗದಲ್ಲಿ ನಾನೇನಾದ್ರೂ ಇರ್ಬೇಕಿತ್ತತ್ತೆ, ಚಂಡಿ ಚಾಮುಂಡಿ ಆಗ್ಬಿಟ್ಟು ಅವ್ರನ್ನ ಒಬ್ಬರೊಬ್ಬರನ್ನ ಒಂದೊಂದು ಗತಿ ಕಾಣಿಸ್ಬಿಡ್ತಾ ಇದ್ದೆ.
<laughs> ಹೌದು, ಅದಕ್ಕೆ ಇಲ್ಲಿರೋದು ನೋಡು, ಯಾರ ಮನೇಲಿ ಕಷ್ಟ ಹಿಂಸೆ ಕೊಡ್ತಾ ಇರ್ತಾರೆ ಅವ್ರ ಮನೇಲಿ ಯಾವತ್ತೂ ಧೈರ್ಯ ಇಲ್ಲದೊಂದು ಹುಡುಗಿ ಇರ್ತಾರೆ. ಯಾರ ಮನೇಲಿ ಸುಖವಾಗಿ ಸಂತೋಷದಿಂದ ಇರ್ತಾರೆ ಅವ್ರ ಮನೇಲಿ ಯಾವತ್ತೂ ಧೈರ್ಯವಂತ ಹುಡುಗಿನೇ ಇರ್ತಾಳೆ. ಇಷ್ಟೇ.
ಹೌದು, ನೀವು ಹೇಳಿದ್ದು ನಿಜಾನೇ. ಈಗ ನಾವೆಲ್ಲ ಚೆನ್ನಾಗಿದ್ದೀವಿ, ನನಗೆ ಧೈರ್ಯ ಇದೆ. ಅವಳ ಮನೇಲಿ ತುಂಬ ಕಷ್ಟ ಇದೆ ಪಾಪ, ಅವಳಿಗೆ ಮಾತಾಡೋಕ್ಕೆ ಧೈರ್ಯ ಇಲ್ಲ. ಅಂದಂಗೆ ನೀವು ಹೋಗಿದ್ರಲ್ಲ ಗೀತಾಕನ್ ಮನೆಗೆ, ಏನಾಯ್ತು? ಪ್ರೀತಿ ಒಪ್ಕೊಂಡ್ಲಾ? ಹುಡುಗ ಇಷ್ಟ ಆದ್ರಾ ಮನೆಗೆಲ್ಲರಿಗೂ?
ಎಲ್ಲ ಒಪ್ಕೊಂಡಿದ್ದಾರೆ, ಹುಡುಗ ಇಷ್ಟ ಆಗಿದೆ. ಹುಡುಗ ಮೊದಲೇ ಇಷ್ಟ ಆಗಿದ್ರಲ್ಲ ಅಪ್ಪ ಅಮ್ಮನ್ಗೆ, ಇನ್ನು ಪ್ರೀತಿ ಒಬ್ಳು ಒಪ್ಕೋಬೇಕಿತ್ತು, ಪ್ರೀತಿನೂ ಒಪ್ಕೊಂಡಿದ್ದಾಳೆ. ಇನ್ನು 3 ತಿಂಗಳೊಳಗೆ ಅದೇನೋ ಇಬ್ರು ಜಾತಕದಲ್ಲಿ 3 ತಿಂಗಳೊಳಗೆ ಮದುವೆ ಮಾಡಿಸ್ಬೇಕಂತ ಬಂದಿದಂತೆ. ಅದಕ್ಕೆ ಇವ್ರು ಏನ್ ಮಾಡಿದ್ದಾರೆ, 3 ತಿಂಗಳೊಳಗೆ ಮದುವೆ ಮಾಡ್ಕೊಡಿ ಅಂತ ಹೇಳಿದ್ದಾರೆ. ಹ್ಞೂ ಸರಿ ಆಯ್ತು ಅಂತ ಒಪ್ಕೊಂಡಿದ್ದಾರೆ. ಇನ್ನೇನ್ ಬೇಗ ಬೇಗ ಮದುವೆ ಮಾಡಿಸ್ಬಿಡ್ತಾರೇನೋ.
ಏನು ಜಾತಕನೋ ಏನೋ, ಅದೆಲ್ಲ ಬರೀ ಸುಳ್ಳು. ನಾನು ನನ್ನ ಜಾತಕದಲ್ಲಿ ಏನು ಬಂದಿತ್ತು ಗೊತ್ತಾ ನಿಮಗೆ? ನನಗೂ ಇವ್ರಿಗೂ ನೋಡಿದಾಗ ಆವಾಗ ನನ್ನ ಜಾತಕದಲ್ಲಿ ಗಂಡ ಚೆನ್ನಾಗಿರ್ತಾನಂತೆ, ಅತ್ತೆ ಮಾವ ತುಂಬ ಹಿಂಸೆ ಕೊಡ್ತಾ ಇರ್ತಾರಂತೆ. ಅದಕ್ಕೆ ಅತ್ತೆ ಮಾವನ ಜೊತೆ ಒಂದು ವರ್ಷ ಇದ್ಬಿಟ್ಟು ಬೇರೆ ಹೋಗಿರ್ತೀನಂತೆ ನಾನು. ಈಗ 5 ವರ್ಷ ಆಯಿತು, ಎಲ್ಲಿ ಬೇರೆ ಹೋಗಿಲ್ಲ ಮತ್ತೆ ನಾನು.
ಹೌದಾ? ಏನೋ ಆದ್ರೂ ಜಾತಕ ನೋಡಿಯೇ ಮದುವೆ ಮಾಡೋದು, ಗಣಕೂಟ ಅದು ಲಗ್ನ ಎಲ್ಲ ನೋಡಿನೇ ಮದುವೆ ಮಾಡಿಸ್ತಾರೆ ಭಾಗ್ಯ. ಒಂದ್ ಸುಳ್ಳು ಅಂತಾನೆ ಹೇಳಕ್ಕಾಗಲ್ಲ, ಒಬ್ರೊಬ್ರು ಸುಳ್ಳಾಗಿ ಮಾತಾಡ್ತಾರೆ ಅಷ್ಟೇ. ಆದ್ರೆ ನಿಜ ಹೇಳೋರು ಇದ್ದಾರೆ. ನೀವು ಸರಿಯಾಗಿ ವಿಚಾರಿಸ್ಬೇಕಿತ್ತು, ಎಲ್ಲೋ ಹೋಗಿ ವಿಚಾರಿಸಿದ್ದೀರ ಅಷ್ಟೇ.
ಹ್ಞೂ ಹೌದು, ನಾವು ವಿಚಾರಿಸೋದು ಯಾವುದು ಸರಿ ಇಲ್ಲ, ಹೋಗಿ ಆ ಕಡೆ. ಸುಳ್ಳೇ ಸುಳ್ಳು ಈ ಭೂಮಿ ಮೇಲೆ ಎಲ್ಲ ಸುಳ್ಳು, ಏ ಸುಳ್ಳೇ ಸುಳ್ಳು ಈ ಭೂಮಿ ಮೇಲೆ ಎಲ್ಲ ಸುಳ್ಳು. ನಾನು ಸುಳ್ಳು, ನೀವು ಸುಳ್ಳು, ಅವರು ಸುಳ್ಳು, ಅವನು ಸುಳ್ಳು, ನಾನು ಸುಳ್ಳು, ನೀನು ಸುಳ್ಳು, ಅವನು ಸುಳ್ಳು, ಅವಳು ಸುಳ್ಳು. ಬ್ರಹ್ಮಗೀಚಿದ ಹಣೆಬರ ಸುಳ್ಳು, ಸೃಷ್ಟಿಕರ್ತನು ಮೊದಲೇ ಸುಳ್ಳು, ಸುಳ್ಳೇ ಸುಳ್ಳು ಈ ಭೂಮಿ ಮೇಲೆ ಎಲ್ಲ ಸುಳ್ಳು ಸುಳ್ಳು. ರಾಮ ಹನುಮ ಸುಳ್ಳು, ಸೀತಾ ಮಾತಾ ಸುಳ್ಳು, ರಾವಣ ಕದ್ದಿದ್ದು ಸುಳ್ಳು, ಲಂಕೆ ಸುಟ್ಟಿದ್ದು ಸುಳ್ಳು.
ಏ ನೀನು ನಿಜವೇ ಒಂದು ಸುಳ್ಳು, ನೀ ಬಯಸೋದೆಲ್ಲ ಸುಳ್ಳು, ನೀ ಬದುಕೋ ರೀತಿ ಸುಳ್ಳು, ಸುಳ್ಳನ್ನೋದೆಲ್ಲ ಸುಳ್ಳು.
ಹೆಣ್ಣು ಮಣ್ಣಿಗೆ ಯುದ್ಧ ಮಾಡಿದ ಕುರುಕ್ಷೇತ್ರ ಸುಳ್ಳು,
ನಿನ್ನೆ ನಾಳೆಯ ನಂಬಿ ಬಾಳದ ಬಂಡ ನೀನು ಸುಳ್ಳು.
ಆ ಏನ್ ಬಂದಿದೆ ರೋಗ ನಿನಗೆ? ಅವಳೇನೋ ಚಿಕ್ಕ ಹುಡುಗಿ, ಅವಳು ಕುಣಿತಾಳೆ, ಹಾಡು ಹೇಳ್ತಾಳೆ, ನಿನಗೇನ್ ಬಂದಿದೆ ರೋಗ? ಆ ಸೋಫದ ಮೇಲೆಲ್ಲ ಕುಂತ್ಕೊಂಡು ಆಡ್ಕೊಂಡು ಹಾರಾಡ್ತಾ ಇದೀಯಾ?
ಅರ್ಥ ಮಾಡಿಸಿದ್ದು ಹಾಡನ್ನ ಎಲ್ಲ ಸುಳ್ಳು ಸುಳ್ಳು ಅಂತ ಹೇಳ್ತಿದ್ಲಲ್ಲ ಅದಕ್ಕೆ.
ಇನ್ನೊಂದ್ಸಲಿ ನೆಟ್ಟಿಗೆ ಹತ್ತದ್ಕೋ, ಇನ್ನೊಂದ್ಸಲಿ ಆಡೋದೇನಾದ್ರೂ ಕಾಣ್ತು ನನ್ನ ಕಣ್ಣಿಗೆ, ಕಾಲು ಕೈ ಮುರಿದು ಕೊಟ್ಬಿಡ್ತೀನಿ. ಏನ್ ಬಿಡಾಡಿಗಳ
ಎಲ್ಲ ನಿನ್ನಿಂದಾನೇ ಆಗಿದ್ದು. ನೀನ್ ಹಾಡು ಹೇಳಿಲ್ಲ ಅಂದ್ರೆ ನಾನು ಸುಮ್ಮನೆ ಇರ್ತಾ ಇದ್ನ? ನೀನ್ ಹಾಡು ಹೇಳಿದಕ್ಕೆ ನಾನು ಹಾಡು ಹೇಳ್ಕೊಂಡು ಇವ್ರು ಬಂದಿದ್ದು ಮರ್ತೋಗಿ ಆ ಸೋಫದ ಮೇಲೆಲ್ಲ ಹತ್ತಿ ಹಾಡು ಹೇಳ್ದೆ.
ಅಯ್ಯೋ, ನನಗೆ ಗೊತ್ತಾಗಿಲ್ಲ ಅತ್ತೆ, ನನಗೆ ಒಳಗೆ ಕೆಲಸ ಇದೆ, ನಾನು ಇನ್ನು ಬರ್ತೀನಿ. ಅಲ್ಲಿದ್ದಿದ್ರೆ ನನಗೂ ಅದೇ ಥರ ಹೊಡಿತಿದ್ರ ಅಂತ.
ಅಮ್ಮ, ನನ್ ಸೊಂಟ ಬೇರೆ ಮುರಿದೋಯ್ತಲ್ಲಪ್ಪ. ಸುಮ್ಮನೆ ಇರೋದ್ ಬಿಟ್ಟು ಹಾಡು ಹೇಳ್ಕೊಂಡು ಓದಿಸ್ಕೊಂಡೆ.